ಏಳಲ್ಲ ನೋಡು ಕೂಡು ಹಾಕುಡು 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 ಯಾಕ ಕೂಡು ಏನಲ್ಲಪ್ಪ ದರಸ ಅವರು ಹೇಳಿದಂಗೆ ಫಸ್ಟ್ ಸರ್ ಬಂದಿದಾರಾ ಯೋ ಕೂಡ್ ಸಮಾಧಾನ ಸರಿ ಹೇಳ್ರಿ ಇದರಿಂದ ಯಾರಿದ್ದಾರೆ ಸಮಾಧಾನ ಆತ್ಮಹತ್ಯೆ ಮಾಡಿಕೊಂಡಿದ್ದು ಅತ್ಯಂತ ನೋವಿನ ಸಂಗತಿಯಾಗಿದೆ ಯಾರು ಕಾರಣಕರ್ತರಿದ್ದಾರೆ ಯಾರು ಪೊಲೀಸರು ನಿರ್ಲಕ್ಷ್ಯ ಮಾಡಿದ್ದಾರೆ ಅವ್ರ ಮೇಲೂ ಕಾಣೋ ರೀತ್ಯ ಕ್ರಮ ತಗೋದ್ರಿ ಅಂತ ಈಗಾಗಲೇ ನಾವು ಹೇಳಿದ್ದೇವೆ ನಮ್ಮನು ಆಗಿದೆ ಈಗ ಅದಕ್ಕೆ ನಿಷ್ಪಕ್ಷಪಾತವಾದಂಥ ಒಂದು ತನಿಖೆ ಆಗ್ಬೋದು ತನಿಖೆಯಲ್ಲಿ ಯಾರ್ಯಾರು ಅದರಲ್ಲಿ ಜವಾಬ್ದಾರಿ ಇದ್ದಾರೆ ಯಾರು ಇದಕ್ಕೆ ಕಾರ್ಯಕರ್ತರಿದ್ದಾರೆ ಶಿಕ್ಷೆ ಕೊಡ್ಬೇಕಲ್ಲಮ್ಮ ಕೊಡಬೇಕ ಇಲ್ಲ ಕೊಡಬೇಕು ಅಂದರೆ ಕೇಳಿ ಕೇಳಮ್ಮ ಕೇಳು ಕೇಳಮ್ಮ ಪೂರ್ತಿ ಕೇಳು ಕೇಳು ಅದಕ್ಕೆ ಸ್ವಲ್ಪ ಸಮಾಧಾನ ಯಾವುದನ್ನು ನಿಮ್ಮ ಜೊತೆಲಿ ಇದ್ದೇವೆ ಸ್ವಲ್ಪ ನಿನ್ ಪರಿವಾರದ ಜೊತೆಯಲ್ಲಿ ಇದ್ದೆ ಅರ್ಥಾಯ್ತಾ ಸಚಿನ್ಗೆ ಆತ್ಮಕ್ಕೆ ಶಾಂತಿ ಸಿಗಬೇಕು ನಿಮ್ಮ ಪರಿವಾರದವ್ರಿಗೆ ನಮ್ಮ ರಕ್ಷಣೆ ಸಿಗಬೇಕು ಮತ್ತು ಇವತ್ತು ಯಾರ ತಪ್ಪಿತಸ್ಥರಿಗೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮವೂ ಆಗಬೇಕು ಅದಕ್ಕೆ ಇವತ್ತು ನಾನು ಬಂದಿದ್ದೆ ನನಗೆ ನಾನು ಬೆಳಗಂದಲ್ಲಿದ್ದೆ ಬೆಳಗಂದಲ್ಲಿದ್ದಂಥ ಸಂದರ್ಭದಲ್ಲಿ ನಾನು ಮೆಸೇಜ್ ಬಂದ ತಕ್ಷಣ ನಾನು ಫೋನ್ ಮಾಡಿ ಪೊಲೀಸ್ ಮೇಲೆ ಆ್ಯಕ್ಷನ್ ತಗೋರಿ ಅಂತ ಹೇಳಿದೆ ಅರ್ಥ ಆಯಿತಾ ನಾನಿವತ್ತು ನಿನ್ನ ರಾತ್ರಿ ಎರಡು ಗಂಟೆಗೆ ಬಂದಿದ್ದೆ ಬಂದ ಮೇಲೆ ಇಲ್ಲಿಗೆ ಬಂದಿದ್ದೆ ಅದಕ್ಕೆ ನಿಮ್ಮ ದುಃಖದಲ್ಲಿ ಶಾಮೀಲಾಗಲಿಕ್ಕೆ ಬಂದಿದ್ದೇವೆ ನಾವೆಲ್ಲ ಏನು ಸತ್ಯಾಂಶ ಇದೆ ಏನಿದೆ ಇದೆಲ್ಲ ಹೇಳಿದಿರಿ ಈಗಾಗಲೇ ತನಿಖೆ ನಡೀತಾ ಇದೆ ಪಾರದರ್ಶಕವಾಗಿ ತನಿಖೆ ಆಗ್ತದೆ ಇಲ್ಲಿ ಈ ನೆಲದ ಕಾನೂನು ಏನಿದೆ ಕಾಯ್ದೆ ಏನಿದೆ ಅದ್ರ ಪ್ರಕಾರ ಕ್ರಮ ಆಗ್ತದೆ ಈ ಈ ಕ್ಷೇತ್ರದ ಶಾಸಕನಾಗಿ ನನ್ನ ಕರ್ತವ್ಯ ಇದೆ ಇವತ್ತು ನ್ಯಾಯ ಕೊಡಿಸುವಂಥದ್ದು ನಿಮಗೆ ಈಗಲೇ ಹೇಳ್ತಾ ಇದ್ದೀನಿ ಇವತ್ತು ನ್ಯಾಯಪರವಾಗಿ ನಾವು ಹೋರಾಟ ಮಾಡ್ತಾ ಬಂದಿದ್ದೇವೆ ನ್ಯಾಯಕ್ಕಾಗಿನೇ ಇವತ್ತು ಇಲ್ಲಿಗೆ ಬಂದಿದ್ದೇನೆ ನೂರಕ್ಕೆ ನೂರು ಪ್ರತಿಶತ ನಿಮ್ ಪರಿವಾರಕ್ಕೆ ಮತ್ತೆ ಸಚಿನ್ಗೆ ನ್ಯಾಯ ಕೊಡಿಸುವಂತ ಕೆಲಸ ನಾವು ಮಾಡ್ತೀವಿ ನಿಮ್ಮ ವಿಶ್ವಾಸಕ್ಕೆ ಅರ್ಥ ಆಯ್ತಾ ಕೆಲವೊಂದು ನಿಮಿಷ ಹಿರಿಯ ಅಧಿಕಾರಿಗಳ ಬಗ್ಗೆನುಷನ್ ಆಗ್ತದೆ ಯಾರು ನಿಮ್ಗೆ ರೆಸ್ಪಾನ್ಸ್ ಕೊಟ್ಟಿಲ್ಲ ಯಾರು ನಿರ್ಲಕ್ಷ್ಯ ಮಾಡಿದ್ದಾರೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಹಾಗೆ ಆಗ್ತದೆ ಭರವಸೆ ಇಕ್ಕರಿ ಅರ್ಥ ಆಯ್ತಾ ಇಲ್ಲ ಈಗ ಜೀವ ಅತ್ಯಮೂಲ್ಯವಾದ

ಅವ್ರು ಕುಂತ ಅಲ್ಲಿ ಕಾನ್ಫರೆನ್ಸ್ ಮಾಡ್ತಾರ ಅವ್ರಿಗೆ ಬಿಟ್ಟು ಕೊಡ್ತೀರಿ ಅಂದ್ರೆ ಏನ್ ಅರ್ಥ ಸರ್ ಅದು ನೋಡಿ ಯಾರಿಗಾರು ಬಿಡಂತ ಪ್ರಶ್ನೆ ಇಲ್ಲ ಸತ್ಯಾಂಶ ಏನಿದೆ ಸತ್ಯಾಂಶದ ಆಧಾರದ ಮೇಲೆ ಕ್ರಮ ಯಾರೇ ಇದ್ರು ಆಕ್ಷನ್ ಆಗುತ್ತೆ ಈಗ ಸದ್ಯಕ್ಕಿದು ರೈಲ್ವೆ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ ಆಯ್ತಮ್ಮ ನಾನು ನಮ್ಮ ಮುಖ್ಯಮಂತ್ರಿಯವರಿಗೂ ಮಾತನಾಡ್ತೇನೆ ಇಂಡಿಪೆಂಡೆಂಟ್ ಏಜೆನ್ಸಿ ಸ್ವತಂತ್ರ ಒಂದು ತನಿಖಾ ಸಂಸ್ಥೆಯಿಂದ ಪಾರದರ್ಶಕವಾಗಿ ಪಾರದರ್ಶಕವಾಗಿ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಬೇಕು ತನಿಖೆಯಲ್ಲಿ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಕ್ರಮಾಂಡ್ ತೆಗೆದುಕೊಳ್ಳಬೇಕು ಅಂತ ಹೇಳಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಯವ್ರಿಗೆ ಈಗಾಗಲೇ ಹೇಳಿದ್ದೀನಿ ಇವತ್ತು ಸರ್ಕಾರ ನಿಮ್ಮ ಜೊತೆಯಲ್ಲಿದೆ ನಾನು ನಿಮ್ಮ ಎಮ್ ಎಲ್ ಎ ಇದ್ದೀನಿ ಮಂತ್ರಿ ಇದ್ದೀನಿ ಜಿಲ್ಲಾ ಉಸ್ತುವಾರಿ ಮತ್ತೆ ಇದ್ದೇನೆ ನಮ್ಮ ಕ್ಷೇತ್ರದವ್ರು ಇದ್ದೀರಿ ನನಗೆ ಇವತ್ತು ಎಲ್ಲಾ ವಿಷಯಗಳಿದೆ ಅಂತ ನಾನು ಒಂದು ಫೋನ್ ಯಾರು ಹೇಳಿಲ್ಲ ನನ್ ಗಮನಕ್ಕೂ ಬಂದಿಲ್ಲ ನಿರ್ಲಕ್ಷ್ಯ ಮಾಡಿದ್ದು ಅವ್ರದ್ದು ತಪ್ಪಿದೆ ಸಸ್ಪೆಂಡ್ ಇಬ್ಬರಿಗೆ ನಿಮ್ ಹೇಳಿಕೆ ತಗೊಂಡು ಅದಕ್ಕೆ ಹೊರತುಪಡಿಸು ನಿಯಂ ಅನುಸಾರ ತನಿಖೆ ನಡೀತಾ ಇದೆ ತನಿಖೆ ಆಧಾರದ ಮೇಲೆ ಅವ್ರ ಮೇಲೂ ಕ್ರಮ ಆಗ್ಬಿಡುತ್ತೆ ಬರೋಸೆ ಅಲ್ಲ ನಾವು ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ